ಒಡೆದು ಸಾಯಿಸಿ ಬರಬೇಕೆಂದು ಮಾತನಾಡುತ್ತಿದ್ದರು ಅಷ್ಟರಲ್ಲಿ ಶೀಲಾ ಮೇಡಮ್ ಪೊಲೀಸ್ ಫೋನ್ ಮಾಡಿ ಪೊಲೀಸರಿಗೆ ತಿಳಿಸಿದರಿಂದ ಆಟೋದಲ್ಲಿ ಕೂರಿಸಿಕೊಂಡಿದ್ದ ನನ್ನನ್ನು ಪೊಲೀಸ್ ಜೀಪಿನಲ್ಲಿ ಕರೆದುಕೊಂಡು ಸ್ಟೇಷನಿಗೆ ಹೋದರು ಸ್ಟೇಷನ್ನಲ್ಲಿ ನಾನು ನನ್ನ ತಪ್ಪಿಲ್ಲ ಪ್ರಕಾಶ್ ನಂಬರ ಕಡೆಯಿಂದ ನನಗೆ ಮತ್ತು ನನ್ನ ಮೇಡಮ್ಗೆ ಯಾವ ಶಬ್ದಗಳಿಂದ ಬೈದು ನನಗೆ ಒಡೆದರು ಪೊಲೀಸರು ನನಗೆ ಬೂಡ್ಸ್ ಕಾಲ್ನಲ್ಲಿ ಒದ್ದು ಮೂಲೆಯಲ್ಲಿ ಕೂರಿಸಿದರು ಶೀಲಾ ಮೇಡಮ್ ಬಂದು ನನಗೆ ಫಸ್ಟ್ ಏಡ್ ಕೊಡಿಸಿ ಎಂದು ಕೇಳಿದಾಗ ಅವರು ಒಪ್ಪಲಿಲ್ಲ ಅವರೇ ಇನ್ಸ್ಪೆಕ್ಟರ್ ಬಳಿ ಮಾತಾಡಿ ಆಸ್ಪತ್ರೆಗೆ ಆಂಬುಲೆನ್ಸ್ ನಲ್ಲಿ ಕರೆದುಕೊಂಡು ಹೋದರು ಸ್ಟೇಷನ್ ಬಳಿ ನನಗೆ ಹೊಡೆದಿದ್ದರು ಅವರ ಮೇಲೆ ಕ್ರಮ ತೆಗೆದುಕೊಳ್ಳದೆ ನನಗೆ ಪೊಲೀಸರು ಸ್ಟೇಷನ್ ನಲ್ಲಿ ಬೂಟ್ ಕಾಲನಲ್ಲಿ ಒದ್ದು ಹೊಡೆದು ಅಷ್ಟೋ ಜನರ ಮುಂದೆ ಅವರು ಕೂಡ ಅವಮಾನಿಸಿದರು ಅಲ್ಲ ನನಗೆ ಅಕ್ಷರ ತೋರಿಸಿ ಒಂದ್ ಅಕ್ಷರ ಅಲ್ಲಲ್ಲ ಯು ಬಿಲಾಂಗ್ ಟು ದಟ್ ಕಾಸ್ಟ್ ನಿಜ ಅದು ಹೇಳ್ತೀರಾ ಇಂಟೆನ್ಶನಲಿ ಮಾಡಬೇಕು ಅಂತ ನೋಡಿ ವಾಟ್ ಇಸ್ ಯೋರ್ ರೆಪ್ರೆಸೆಂಟೇಶನ್ ಫಾರ್ ನಾನು ಎಷ್ಟು ಜನ ಸೇರಿದ್ದೀನಿ ನನಗೆ ಈ ತರ ತೊಂದರೆ ಆಗಿದೆ ಅಂತ ಬಗ್ಗೆ ನಾನಲ್ಲಿ ನನ್ನ ಕಂಪ್ಲೇಂಟ್ ಈಗ ಈ ಫೈ ಗಿವ್ ಅ ಫೈಂಡಿಂಗ್ ದಟ್ ಎ ಪಾಸರ್ ಬೈ ವಿತೌಟ್ ಇಂಟೆನ್ಶನ್ ಅಂಡ್ ನಾಟ್ ನೋಯಿಂಗ್ ಯು ದಟ್ ಯು ಬಿಲಾಂಗ್ ಟು ಸೋ ಅಂಡ್ ಸೋ ಅಲ್ಲ ಅವ್ರಿಗೆ ಗೊತ್ತಿದೆ ಅವ್ರು ನಮ್ಮ ವೀರ್ ಸಾಗೋದ್ ನಮ್ಮ ಪಕ್ಕದ ಹಳ್ಳಿಯವರು ಅಂತಾನೆ ನಾವು ಹೇಳಿದೀವಿ ಯು ಸೆಟ್ ಈಸ್ ಅ ಪಾಸರ್ ಬೈ ಅಲ್ಲ ಅಂದ್ರೆ ಅಲ್ಲಿ ಬರ್ತಾ ಇದ್ದಾಗ ಅಂತ ನಾವಲ್ಲಿ ಪಟಾಕಿ ಸೆಲೆಬ್ರೇಷನ್ ಇದ್ದೀವಿ ಆ ಟೈಮಲ್ಲಿ ಬಂದು ಅವರು

Without uh, mentioning all this, charge sheet I I filed this petition and thrown some lad. My representation in 2011, 22, 23. So now the charge the... sheet is filed. I will have to order further investigation if I if addition of offences. My, my representation is prior to. It's filing over. The charge sheet so, filed. Already. Allah, representation. I Sir, now I cannot say that you should add those offences unless I direct further investigation. Your representation has spent itself, it's over now. There is an endorsement stating that on uh, yeah, 12. Charge sheet copy. On there there is an endorsement. That endorsement I have been challenged before the Honorable report. That's all right, sir. Charge sheet file 10 6 24. Recently, they have followed. Recently, they have filed. A uh, they have filed. Uh, but now, uh, if I have to. I direct addition of offenses. I cannot straight away do it unless I. In fact, his representation to Director General of Police, where he is making allegations no, no, that no. his case has not been registered, your lordship may see that representation. There oh. is a no whisper in that representation to the extent that incident happened because he belongs to a particular caste. Your lordship kindly see the Annexure deem allowed, page 23. Politically motivated. Annexure G sir. G, Deerodi, sir. Sir G. Yes, sir. Of police, sir. Ili, Ili, Ili. Yes. Mm.

ಜನಾಂಗಕ್ಕೆ ಸೇರಿದ್ದೇನೆ ಸೇರಿದ್ದೇನೆ ಅಷ್ಟೇ ಹೌದು ತೋಟಕ್ಕೆ ನಾನು ಬರತೆ ಸ್ನೇಹಿತನ ಜೊತೆ ತೋಟಕ್ಕೆ ವಾಪಸ್ ಬಂದು ಸ್ವಲ್ಪ ಹೊತ್ತು ಆಟ ಹೋಗುತ್ತೇವೆ ಅಂತ ತಿಳಿಸಿದ್ರು ಬೈಲಪ್ಪನ ಮನೆಯಿಂದ ಬರುತ್ತಿದ್ದ ಗಿರಿಪುರದ ಪಂಚಾಯತಿ ಸೇರಿದ್ದ ಮೆಂಬರ್ ಪ್ರಕಾಶ್ ಅವರು ಮೂರ್ತಿ ಬಂದು ನಾನು ಯಾರು ಎಂದು ಕೇಳಿದ್ರು ವೀರಸಾಗಿದವನು ಇಲ್ಲಿ ಶೀಲಾ ಮೇಡಮ್ ತೋಟದಲ್ಲಿ ಕೆಲಸ ಮಾಡಲು ಬಂದಾಗ ಎಂದಾಗ ಅವ್ಯ ಶಬ್ದಗಳಿಂದ ಬೈದು ಒಡೆದರು ಶೀಲಾ ಮೇಡಮ್ ಒಳಗಿಂದ ಓಡಿ ಬಂದು ನನ್ನನ್ನು ಕರೆದುಕೊಂಡು ಒಳಗೆ ಹೋಗಿ ಪೊಲೀಸ್ ಠಾಣೆಗೆ ಹೋಗೋಣ ನಡೆಯಿರಿ ಎಂದರು ಅದಕ್ಕೆ ಪ್ರಕಾಶಪ್ಪ ಮತ್ತು ಮೂರ್ತಿ ಆಚಾರಿ ಪಳ್ಳ್ಯದ ಗಿರಿಪುರದ ಹುಡುಗರನ್ನು ಕರೆಸಿದರು ಮೇಡಮ್ ಗೇಟ್ ತೆಗೆಯಲಿಲ್ಲವೆಂದು ನನ್ನನ್ನು ಅಟ್ಟಾಡಿಸಿ ಒಡೆದಿರುತ್ತಾರೆ ಐದು ಜನರಿದ್ದವರು ಸುಮಾರು ಜನ ಆರು ಅರವತ್ತೈದು ಎಪ್ಪತ್ತು ಜನ ಸೇರಿ ಕೈಗೆ ಸಿಕ್ಕ ದೊಣ್ಣೆ ಮರದ ರಂಭೆಗೆ ಕಬ್ಬಿಣದ ನಿಂದ ಒಡೆದು ಅಲ್ಲಿದ್ದ ಶೀಲಾ ಮೇಡಮ್ ಮತ್ತು ಅವರ ತಾಯಿ ಜಯಲಕ್ಷ್ಮಿ ಅವರ ಮಗ ಭರತನ ಮತ್ತೊಬ್ಬ ಸ್ನೇಹಿತನೊಂದಿಗೆ ಸೇರಿ ಕದ ಹಾಕಿಕೊಂಡಿದ್ದಾರೆ ನನ್ನನ್ನು ಎಳೆದುಕೊಂಡು ಹೋಗಿ ಆಟೋದಲ್ಲಿ ಕೂರಿಸಿಕೊಂಡು ದೂರ ಕರೆದುಕೊಂಡು ಹೋಗಿ ಒಡೆದು ಸಾಯಿಸಿ ಬರಬೇಕೆಂದು ಮಾತನಾಡುತ್ತಿದ್ದರು ಅಷ್ಟರಲ್ಲಿ ಶೀಲಾ ಮೇಡಮ್ ಪೊಲೀಸ್ ಫೋನ್ ಮಾಡಿ ಪೊಲೀಸರಿಗೆ ತಿಳಿಸಿದರಿಂದ ಆಟೋದಲ್ಲಿ ಕೂರಿಸಿಕೊಂಡಿದ್ದ ನನ್ನನ್ನು ಪೊಲೀಸ್ ಜೀಪಿನಲ್ಲಿ ಕರೆದುಕೊಂಡು ಸ್ಟೇಷನ್ಗೆ ಹೋದರು ಸ್ಟೇಷನ್ನಲ್ಲಿ ನಾನು ನನ್ನ ತಪ್ಪಿಲ್ಲ ಪ್ರಕಾಶ್ ನಂಬರ ಕಡೆಯಿಂದ ನನಗೆ ಮತ್ತು ನನ್ನ ಮೇಡಮ್ಗೆ ಯಾವ್ಯಾವ ಶಬ್ದಗಳಿಂದ ಬೈದು ನನಗೆ ಒಡೆದರು ಪೊಲೀಸರು ನನಗೆ ಬೂಡ್ಸ್ ಕಾಲ್ನಲ್ಲಿ ಒಂದು ಮೂಲೆಯಲ್ಲಿ ಕೂರಿಸಿದರು ಶೀಲಾ ಮೇಡಮ್ ಬಂದು ನನಗೆ ಫಸ್ಟ್ ಏಡ್ ಕೊಡಿಸಿ ಎಂದು ಕೇಳಿದಾಗ ಅವರು ಒಪ್ಪಲಿಲ್ಲ ಅವರೇ ಇನ್ಸ್ಪೆಕ್ಟರ್ ಬಳಿ ಮಾತಾಡಿ ಆಸ್ಪತ್ರೆಗೆ ನಲ್ಲಿ ಕರೆದುಕೊಂಡು ಹೋದರು ಸ್ಟೇಷನ್ ಬಳಿ ನನಗೆ ಹೊಡೆದಿದ್ದ ಅರವತ್ತೈದು ಎಪ್ಪತ್ತು ಜನ ಬಂದಿದ್ದರು ನನ್ನ ಅವರ ಮೇಲೆ ಕ್ರಮ ತೆಗೆದುಕೊಳ್ಳದೆ ನನಗೆ ಪೊಲೀಸರು ಸ್ಟೇಷನ್ನಲ್ಲಿ ಬೂಟ್ ಕಾಲಿನಲ್ಲಿ ಒದ್ದು ಹೊಡೆದು ಅಷ್ಟು ಜನರ ಮುಂದೆ ಅವರು ಕೂಡ ಅವಮಾನಿಸಿದರು ನಾನು ಎಷ್ಟು ಜನಕ್ಕೆ ಸೇರಿದವನು ನಾನು ತೋಟದ ಕೆಲಸ ಮಾಡಿಕೊಂಡು ಎರಡನೇ ಪಿ ಯು ಸಿ ಎಕ್ಸಾಮ್ಸ್ ತೆಗೆದುಕೊಂಡಿದ್ದೇನೆ ನನ್ನ ತಾಯಿ ಅಜ್ಜಿ ಬಾಳ ಎದುರಿದ್ದಾರೆ ಗಲಾಟೆಯಲ್ಲಿದ್ದ ಜನರು ಅರವತ್ತೈದಿಂದ ಎಪ್ಪತ್ತು ಜನರಿದ್ದ ಕೆಲವರು ನನ್ನ ಅಜ್ಜಿ ಬಳಿ ಹೋಗಿ ನಿನ್ನ ಮೊಮ್ಮಗ ನಮ್ಮ ಕೈಗೆ ಸಿಕ್ಕಿದರೆ ಅವನ ತಲೆ ಕತ್ತರಿಸಿ ಸ್ಟೇಷನ್ಗೆ ತೆಗೆದುಕೊಂಡು ಹೋಗುತ್ತೇವೆ ಎಂದು ಹೇಳಿದ್ದಾರೆ ಎಂದು ಹೆದರಿದ್ದಾರೆ ಆದರೆ ದಿನಾಂಕ ಹದಿನಾಲ್ಕು ಹನ್ನೊಂದು ಇಪ್ಪತ್ತ್ ಮೂರರಂದು ನಡೆದ ಘಟನೆ ಪೂರ್ತಿ ಶೀಲಾ ಮೇಡಮ್ ಅವರ ತೋಟದ ಸಿ ಸಿ ಟಿವಿಯಲ್ಲಿ ರೆಕಾರ್ಡ್ ಆಗಿದೆ ಅದನ್ನು ಮುಂದಿನ ದಿನಗಳಲ್ಲಿ ತನಿಖೆ ಸಮಯದಲ್ಲಿ ಕೊಡುತ್ತೇನೆ ನನ್ನ ತಪ್ಪು ಏನು ಇಲ್ಲದಿದ್ದರೂ ಹವ್ಯಾಸದ್ದೆಗಳಿಂದ ನನಗೆ ಬೈದು ಕುಡಿದ ಮೇಲಿನಿದ್ದ ಪ್ರಕಾಶಪ್ಪ ಮೂರ್ತಿ ಇತರರು ಅರವತ್ತೈದು ಎಪ್ಪತ್ತು ಜನ ಕುಡಿದು ಅಮಲಲ್ಲಿದ್ದವರು ಕ ಕರೆಸಿ ಎಲ್ಲರೂ ದೊಣ್ಣೆ ಮತ್ತು ಮರದ ರೆಂಬೆ ಕಬ್ಬಿಣದ ರಾಡ್ನಿಂದ ಕೈಗೆ ಸಿಕ್ಕಿದ್ದ ತೆಗೆದುಕೊಂಡು ಹೊಡೆದು ಮಾರಣಾಂತಿಕ ಹಲ್ಲೆ ಮಾಡಿದರು ನಾನು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಪೊಲೀಸರು ಬರೆದಿದ್ದರೆ ನನ್ನನ್ನು ಕರೆದುಕೊಂಡು ಹೋಗಿ ಸಾಯಿಸಿ ಬರಲು ತೀರ್ಮಾನಿಸಿದರು ಮೇಡಮ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ದಾಖಲಿಸಿದ್ದರೆ ನೋವಿನಿಂದ ನಾನು ಸಾಯುತ್ತಿದ್ದೆ ನನಗೆ ಕೈ ನೋವು ಮತ್ತು ಕಂಪ್ಲೇಂಟು ಬರೆಯಲು ಕಷ್ಟವಾದ್ದರಿಂದ ಹದಿನಾಲ್ಕು ಹನ್ನೊಂದು ಇಪ್ಪತ್ತ್ಮೂರು ನಡೆದ ಘಟನೆ ಏನಾದರೂ ವಿಳಂಬವಾಗಿ ಪತ್ರ ಬರೆಯುತ್ತಿದ್ದೇನೆ ಪ್ರತಿಷ್ಠೆ ನಾಟ್ ಒನ್ ಸ್ಪೆಕ್ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಎಲ್ಲೂ ಇಲ್ಲ ಜಾತಿ ನೀವು ಹೇಳ್ದೆ ಹೋದ್ರೆ ಅವ್ರ ಹೆಂಗ್ ರಿಜಿಸ್ಟರ್ ಮಾಡ್ತಾರೆ ಸಬ್ಸಿಕ್ವೆಂಟ್ ಆಗಿ ಆದ್ಮೇಲೆ ನನ್ನ ರೆಪ್ರೆಸೆಂಟೇಶನ್ ಕೊಟ್ಟಿದ್ದೀನಿ ಸ್ವಾಮಿ ಅದೇನೆ ಇಪ್ಪತ್ತು ಹನ್ನೊಂದ್ರಲ್ಲಿ ಕೊಟ್ಟಿರುವಂತದ್ದು ಈಗ ನಾನು ಏನು ಇಪ್ಪತ್ತು ಹನ್ನೊಂದೇ ಓದಿದ್ ನೀವೀಗ ಹೌದು ಎಲ್ಲಿದೆ ಅಲ್ಲ ನನ್ಗೆ ಒಂದು ಅಕ್ಷರ ತೋರಿಸಿ ಒಂದ್ ಅಕ್ಷರ ಅಲ್ಲಲ್ಲ ಯು ಬಿಲಾಂಗ್ ಟು ದಟ್ ಕಾಸ್ಟ್ ನಿಜ ಅದು ಹೇಳ್ತೀರಾ ನೋಡಿ ಸರ್

In any manner with regard to. You can't read that in isolation. First male nodi. Section mm. 3. Yes. Adal. Who are not being a member of a scheduled caste or scheduled tribes. So, mm. Puts any mm. um, inedible or ob obnoxious substance. Other yeah, Probably he can bring the offense under Section 3.2VA. Mm -hmm. Even for that, he has to say. ಬಗ್ಗೆ ಬಂದಿದೆ ಈಗ ನೀವು ಅದಕ್ಕೆ ಯು ಬಿಲಾಂಗ್ ಟು ದಟ್ ಕಾಸ್ಟ್ ಅಂತ ನಿಮ್ಗೆ ಹೊಡೆದು ಬೈದು ಮಾಡಿದ್ರೆ ಬೇರೆ ಜಾತಿ ಹೆಂಗ ಸರ್ ಏನ್ ಮಾಡಕ್ಕಾಗುತ್ತೆ

ಎಲ್ಲೂ ನೀವು ಬೈದ್ರು ಅಂತ ಹೇಳಿದ್ರ ಅಷ್ಟೇ ಹೊರತು ಬೇರೆ ಏನು ಹೇಳಿಲ್ಲ ಅಲ್ಲ ನಮಗೀಗ ಅವರು ಬೈದಿದ್ದಾರೆ ಹೊಡೆದಿದ್ದಾರೆ ಬೇರೆ ಮಾಡಿದ್ದಾರೆ ಅದಕ್ಕೆ ತ್ರೀ ಟ್ವೆಂಟಿ ಫೋರ್ ಇದೆ ತ್ರೀ ಟ್ವೆಂಟಿ ಸಿಕ್ಸ್ ಇದೆ ಎಲ್ಲ ಇದೆ ಯು ವಾಂಟ್ ಅಟ್ರಾಸಿಟೀಸ್ ಟು ಕಮ್ ಇನ್ ಡಿಫಿಕಲ್ಟ್ ಸೆಕ್ಷನ್ ಫಿಫ್ಟೀನ್ ಏನ್ ಅಲ್ಲಿ ರೈಟ್ ಆಫ್ ದಿ ವಿಕ್ಟಿಮ್ ಅಂತ ಅನ್ನೋದ್ರ ಬಗ್ಗೆನೇ ಬರುತ್ತೆ ಅಬ್ಸಲ್ಯೂಟ್ಲಿ ಸರ್ ನೋ ಪ್ರಾಬ್ಲಮ್ ಬಟ್ ದೇರ್ ಶುಡ್ ಬಿ ಸಮ್ ಸಬ್ಸ್ಟೆನ್ಸ್ ಟು ಡೂ ಇಟ್ ನೌ ಚಾರ್ಜ್ ಶೀಟ್ ಇಸ್ ಆಲ್ಸೋ ಫೈನ್ அவர்கள் ಕಷ್ಟ ಅದೇ ದೂರ ವರದಿಗಳ ವಿಷಯಕ್ಕೆ ನೋ ಐ ನಾಟ್ ಸರ್ ಅಲ್ಲ ಅರ್ಲಿಯಸ್ಟ್ ಪಾಯಿಂಟ್ ಆಫ್ ಟೈಮ್ ಇಟ್ ಸೆಲ್ಫ್ ಐ ಹ್ಯಾವ್ ಗಿವನ್ ಮೈ ರೆಪ್ರೆಸೆಂಟೇಷನ್ ಅಲ್ಲ ಸರ್ ನೌ ದಿ ಸರ್ಕಮ್ಸ್ಟಾನ್ಸಸ್ ಚಾರ್ಜ್ ಶೀಟ್ ಇಸ್ ಫೈಲ್ಡ್ ಅಲ್ಲ ಅವರು ಈಗ ಹಾಕಿದ್ದಾರೆ ಚಾರ್ಜ್ ಶೀಟ್ ನಾ ಓವರ್ ಇನ್ ಸ್ಟೇ ಕೊಟ್ಟಿದ್ವಿ ಐಲ್ ಸಬ್ಜೆಕ್ಟ್ ರಿಸಲ್ಟ್ ಅಂತ ಮಾಡಿದ್ವಿ ಇಲ್ಲ ಅಲ್ಲ ಅಲ್ಲಿ ಫಸ್ಟ್ ಟೈಮ್ ಏನಾಯ್ತು ಅಂತಂದ್ರೆ ಗೆಟ್ ಇನ್ಸ್ಟ್ರಕ್ಷನ್ ಅಂತ ಅಂದ್ರೆ ಒಂದು ಐ 106 ಯು ಫೈಲ್ಡ್ ಇನ್ವೆಸ್ಟಿಗೇಷನ್ ಹ್ಯಾಸ್ ಬೀನ್ ಕಂಪ್ಲೀಟೆಡ್ ಅಂಡ್ ಚಾರ್ಜ್ ಶೀಟ್ ಹ್ಯಾಸ್ ಬೀನ್ ಫೈಲ್ಡ್ 1 ಮಿನಿಟ್ ಸರ್ 216 ಫಸ್ಟ್ ಟೈಮ್ ಬಂದಿರೋದೆ ಟ್ವೆಂಟಿ ಒನ್ ಸಿಕ್ಸ್ ಗೆ ಕೋರ್ಟ್ ಮುಂದೆ ಟೆನ್ ಸಿಕ್ಸ್ ಗೆ ಚಾರ್ಜ್ ಶೀಟ್ ಹಾಕಿದಾರೆ ಅವ್ರಿಗೇನ್ ಗೊತ್ತು ನೀವು ಪೆಟಿಷನ್ ಹಾಕಿದೀರ ನಾನು ಪೆಟಿಷನ್ ಹಾಕಿರೋ ಸವನಪಟ್ಟಂತೆ ಸುಮ್ಮನಿ ನಮ್ ರೆಪ್ರೆಸೆಂಟೇಶನ್ ಕೊಟ್ಟಿದ್ ಅವಾಗಲೇ ಕೊಟ್ಟ ಆಗಿದೆಯಲ್ಲ ಸರ್ ಇಂಬರ್ ಕೊಟ್ಟಿದಾರಲ್ಲ ಆ ಇಂಬರ್ ನಾನು ಇಲ್ಲಿ ಚಾಲೆಂಜ್ ಮಾಡಿದ್ದೀನಿ ಕರೆಕ್ಟ್ ಕೋರ್ಟ್ ಮುಂದೆ ಫಸ್ಟ್ ಟೈಮ್ ಬಂದಿದ್ದೆ ಯಾವಾಗ ಇಪ್ಪತ್ತೊಂದು ಆರಕ್ಕೆ ಅಷ್ಟ್ರಲ್ಲಿ ಚಾರ್ಜ್ ಶೀಟ್ ಹಾಕಿದ್ದಾರೆ ಐ ಫೈಲ್ಡ್ ಅನ್ ಸಿಕ್ಸ್ ಜೂನ್ ಬೈ ಕ್ಷನ್ ಅಂತ ಹಾಗೇನಿಲ್ಲ ಮತ್ತೆ ಆ ನಂತರದಲ್ಲೇ ಅವ್ರು ಹಾಕಿದ್ದಾರೆ ಅಂತ ಹೇಳಿ ಓನ್ಲಿ ಸ್ಮಾಲ್ ಅಂತ ಅಂತ ಹೇಳಿ ಹೇಳಿ ಇನ್ಸ್ಟ್ರಕ್ಷನ್ ತಾವು ಇದು ಕರೆಕ್ಟ್ ಚಾರ್ಜ್ ಶೀಟ್ ಹಾಕಿದ್ರಲ್ಲ ನಾನು ನೋಟಿಸ್ ಕೊಟ್ಟ ಮೇಲೆ ಚಾರ್ಜ್ ಶೀಟ್ ಹಾಕಿದ್ರೆ ಸಮ್ ಮೀನಿಂಗ್ ಚಾರ್ಜ್ ಆಲ್ರೆಡಿ ಡಿಫಿಕಲ್ಟ್ ಬಿ ಶುಡ್